ಎಲ್ಲರಿಗೂ ನಮಸ್ಕಾರ. ಬೇಸಿಗೆ ಶುರುವಾಯಿತು. ಈ ವೇಳೆ ನೀವೇನಾದರೂ ಈ ತಪ್ಪುಗಳನ್ನು ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಇಟ್ಟಿದ್ದಂತಹ ಫ್ರಿಡ್ಜ್ ಬ್ಲಾಸ್ಟ್ ಆಗ್ಬೋದು, ಹುಷಾರಾಗಿರಿ. ಸ್ನೇಹಿತರೆ, ಬೇಸಿಗೆ ಶುರುವಾಗಿದೆ. ಎಲ್ಲರೂ ತಂಪಾದ ಆಹಾರವನ್ನು ಸೇವನೆ ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ಹಾಗಾಗಿ ಎಲ್ಲರೂ ಇದೀಗ ಹೆಚ್ಚಾಗಿ ಫ್ರಿಡ್ಜ್ ಮೇಲೆ ಅವಲಂಬಿತರಾಗ್ತಾರೆ. ಅಷ್ಟೇ ಅಲ್ಲ, ಮನೆಯಲ್ಲಿರೋ ಆಹಾರ ಪದಾರ್ಥಗಳು ಕೆಡಬಾರ್ದು ಅಂತ ಅಂದರೆ ನಮಗೆ ಫ್ರಿಡ್ಜ್ ಅವಶ್ಯಕವಾಗಿ ಬೇಕು. ಅದರಲ್ಲೂ ಬೇಸಿಗೆಯಲ್ಲಿ ಆಹಾರಗಳು ಬೇಗನೆ ಹಳಸಿ ಹೋಗುತ್ತೆ. ಅದನ್ನೇ ಫ್ರಿಡ್ಜ್ನಲ್ಲಿ ಇಟ್ಟಾಗ ಆಹಾರಗಳು ಸ್ವಲ್ಪ ಹೊತ್ತಾದರೂ ತಾಜಾತನದಿಂದ ಉಳಿಯುತ್ತೆ. ಈ ಫ್ರಿಡ್ಜನ್ನ ದಿನದ 24 ಗಂಟೆ, ವರ್ಷದ 350 ದಿನಾನೂ ನಾವು ಬಳಸೇ ಬಳಸ್ತೀವಿ. ವರ್ಷದಲ್ಲಿ ಎಲ್ಲೋ ಅಲ್ಲಿ ಇಲ್ಲಿ ಒಂದು 2-3 ದಿನ ಫ್ರಿಜ್ಜನ್ನು ಆಫ್ ಮಾಡ್ಬೋದು, ಬಿಟ್ಟರೆ ಪ್ರತಿ ದಿನಾನೂ ನಾವು ಫ್ರಿಜ್ನ ಬಳಸ್ತೀವಿ. ಹಾಲು, ಮೊಸರು, ಹಿಟ್ಟುಗಳನ್ನು ಇಡೋಕ್ಕೆ ನಾವು ಫ್ರಿಜ್ಜನ್ನು ಉಪಯೋಗಿಸ್ತೀವಿ. ಹಾಗಾಗಿ ಒಂದು ವೇಳೆ ನೀವೇನಾದರೂ ಫ್ರಿಡ್ಜ್ ಬಗ್ಗೆ ಗಮನ ಕೊಡಲೇ ಇಲ್ಲ ಅಂತ ಅಂದರೆ ನಿಮಗೆ ಫ್ರಿಡ್ಜ್ ಮಾರಕವಾಗಬಹುದು. ಕೆಲವು ಬಾರಿ ಸ್ಫೋಟ ಕೂಡ ಗೊಳ್ಳಬಹುದು. ನೀವು ಕೂಡ ಫ್ರಿಡ್ಜ್ ಬಳಕೆದಾರರಾದಲ್ಲಿ ಅಪ್ಪಿ ತಪ್ಪಿ ಕೂಡ ಇವತ್ತು ಈ ವಿಡಿಯೋದಲ್ಲಿ ನಾನು ಹೇಳುವಂತಹ ಈ ತಪ್ಪುಗಳನ್ನು ಮಾಡಬೇಡಿ. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಆಹಾರಗಳು ನೈಸರ್ಗಿಕವಾಗಿ ಹಲವಾರು ದಿನಗಳವರೆಗೆ ತಾಜಾ ಆಗಿರುತ್ತೆ. ಹೀಗಾಗಿ ಅನೇಕ ಜನ ಚಳಿಗಾಲ ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ, ಫ್ರಿಜ್ಜನ್ನು ಆಫ್ ಮಾಡಿರ್ತಾರೆ. ಆದರೆ ಈ ಕೆಲಸವನ್ನು ನೀವು ಎಂದಿಗೂ ಮಾಡಬಾರದು. ಒಂದು ವೇಳೆ ನೀವೇನಾದರೂ ಹೀಗೆ ಮಾಡಿದ್ದೇ ಆದಲ್ಲಿ ಫ್ರಿಜ್ನಲ್ಲಿ ಇರುವಂತಹ ಕಂಪ್ರೆಸರ್ ಇರುತ್ತಲ್ಲ, ಅದು ಜಾಮ್ ಆಗಿಬಿಡುತ್ತೆ. ಇದರಿಂದ ನೀವು ಅದನ್ನು ಮತ್ತೆ ಆನ್ ಮಾಡಿದಾಗ ಫ್ರಿಜ್ ಹೆಚ್ಚು ಬಿಸಿ ಆಗೋಕೆ ಶುರು ಆಗುತ್ತೆ. ಹಾಗಾಗಿ ಬೇಸಿಗೆ ಇರಲಿ, ಚಳಿಗಾಲ ಇರಲಿ, ಮಳೆಗಾಲ ಇರಲಿ, ಯಾವಾಗಲೂ ಮನೆಯಲ್ಲಿರುವಂಥ ಫ್ರಿಜ್ಜನ್ನು ಆನ್ ಮಾಡಿಡಬೇಕು. ಯಾವತ್ತೂ ಅದನ್ನು ಆಫ್ ಮಾಡಿ ದಿನಗಟ್ಟಲೆ ಬಿಡಬಾರ್ದು. ಇನ್ನು ಬಹುತೇಕ ಮಂದಿಗೆ ಫ್ರಿಜ್ಜನ್ನು ಬಳಸೋದು ಮಾತ್ರ ಗೊತ್ತು, ಆದರೆ ಫ್ರಿಜ್ ಸ್ವಚ್ಛಗೊಳಿಸೋ ಬಗ್ಗೆ ಬಹಳಷ್ಟು ನಿರ್ಲಕ್ಷ್ಯವನ್ನು ಮಾಡ್ತಾರೆ. ಹೀಗೆ ಮಾಡೋದು ಕೂಡ ದೊಡ್ಡ ಅಪಾಯಕ್ಕೆ ಕಾರಣ ಆಗಬಹುದು ಗೆಳೆಯರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ಫ್ರಿಜ್ಜನ್ನು ಇಟ್ಕೊಂಡಿದ್ರೆ ಅದನ್ನು ನಿಯಮಿತವಾಗಿ ನೀವು ಸ್ವಚ್ಛ ಮಾಡ್ತಾ ಇರಬೇಕು. ಹೀಗೆ ಮಾಡೋದ್ರಿಂದ ಫ್ರಿಜ್ಜಲ್ಲಿರುವಂತಹ ಕೊಳೆ ದೂರ ಆಗುತ್ತೆ, ಕ್ರಿಮಿಕೀಟಗಳಿರೋದಿಲ್ಲ, ಫ್ರಿಜ್ ಸಂಕೋಚದ ಮೇಲೆ ಅದು ಹೆಚ್ಚು ಒತ್ತಡ ಕೂಡ ಹಾಕೋದಿಲ್ಲ. ಇದರಿಂದ ಫ್ರಿಜ್ ಬ್ಲಾಸ್ಟ್ ಆಗೋ ಚಾನ್ಸು ಇರಲ್ಲ. ಇದರ ಜೊತೆ ನಿಮ್ಮ ಆರೋಗ್ಯಕ್ಕೂ ಕೂಡ ಸಾಕಷ್ಟು ಲಾಭ ಇದೆ. ಇನ್ನು ಕೆಲವು ಮಂದಿ ಚಳಿಗಾಲದಲ್ಲಿ ಮನೆಯನ್ನು ಬೆಚ್ಚಗಿಡೋಕ್ಕೆ ಅಂತ ರೂಮ್ ಹೀಟರ್ಗಳನ್ನು ಬಳಕೆ ಮಾಡ್ತಾರೆ. ಆದರೆ ಫ್ರಿಜ್ ಇರುವಂತಹ ಕೋಣೆಯಲ್ಲಿ ನೀವು ಯಾವತ್ತೂ ಕೂಡ ಈ ರೂಮ್ ಹೀಟರ್ಗಳನ್ನು ಬಳಸಲೇಬಾರದು. ಹೀಗೆ ಮಾಡೋದ್ರಿಂದ ಈ ಹೀಟರ್ಗಳಿಂದ ಬಿಡುಗಡೆ ಆಗುವಂತಹ ಶಾಖ ಇದೆಯಲ್ಲ, ಇದು ಫ್ರಿಜ್ಜನ್ನು ಕೂಡ ಬಿಸಿ ಮಾಡುತ್ತೆ. ಫ್ರಿಜ್ ಎಷ್ಟು ಬಿಸಿ ಆಗ್ತಾ ಹೋಗುತ್ತೋ ಅಷ್ಟು ನಮಗೆ ಅಪಾಯಕಾರಿ ಆಗುತ್ತೆ.
ಅಷ್ಟೇ ಅಲ್ಲ, ಫ್ರಿಜ್ಜನ್ನು ನೇರವಾಗಿ ಸೂರ್ಯನ ಬೆಳಕು ಬೀಳುವಂತಹ ಸ್ಥಳದಲ್ಲಿ ಕೂಡ ಇಡಬಾರ್ದು. ಇದು ಕೂಡ ಫ್ರಿಜ್ಗೆ ಹಾನಿ ಉಂಟು ಮಾಡುತ್ತೆ. ಇದರ ಜೊತೆ ಫ್ರಿಜ್ ಸ್ಫೋಟಗೊಳ್ಳುವಂತಹ ಚಾನ್ಸಸ್ ತುಂಬ ಹೆಚ್ಚಾಗಿರುತ್ತೆ. ನೀವು ಮನೆಯಲ್ಲಿ ಫ್ರಿಜ್ ವಿದ್ಯುತ್ ಸಂಪರ್ಕದಲ್ಲಿ ಏರುಪೇರಾಗಿ ಹಾಳಾಗಬಹುದು. ಹಾಗಾಗಿಯೇ ಎಲೆಕ್ಟ್ರಿಕಲ್ ಸ್ಟೆಬಿಲೈಸರ್ಗಳನ್ನು ಬಳಸ್ತೀರಿ. ಇದು ನಮ್ಮ ಫ್ರಿಜ್ಜನ್ನು ಸುರಕ್ಷಿತವಾಗಿರಿಸುತ್ತೆ. ಸ್ಟೆಬಿಲೈಸರ್ಗಳನ್ನು ಪ್ರತಿಯೊಂದು ಎಲೆಕ್ಟ್ರಾನಿಕ್ ಉಪಕರಣಗಳಿಗೆ ನಾವು ಬಳಸೋದೇಕೆಂದರೆ ವೋಲ್ಟೇಜ್ ಹೆಚ್ಚು ಕಡಿಮೆ ಆದಾಗ ಉಪಕರಣಕ್ಕೂ ಏನೂ ಆಗಬಾರ್ದು, ನಮ್ಮ ಮನೆಯ ವಿದ್ಯುತ್ ಸಂಪರ್ಕಕ್ಕೂ ಏನೂ ಆಗಬಾರ್ದು ಅನ್ನೋ ಕಾರಣಕ್ಕೆ ಸ್ಟೆಬಿಲೈಸರ್ಗಳನ್ನು ಪ್ರತಿಯೊಂದು ಎಲೆಕ್ಟ್ರಿಕಲ್ ವಸ್ತುಗಳಿಗೆ ಬಳಸಬೇಕಾಗತ್ತೆ. ಇದನ್ನು ಫ್ರಿಜ್ಗೂ ಕೂಡ ಹಾಕೋದ್ರಿಂದ ವೋಲ್ಟೇಜ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದರಿಂದ ಫ್ರಿಜ್ ಹಾಳಾಗೋದಿಲ್ಲ ಮತ್ತು ಬ್ಲಾಸ್ಟು ಕೂಡ ಆಗೋ ಚಾನ್ಸ್ ಕಡಿಮೆ ಇರುತ್ತೆ. ಇನ್ನು ಮುಖ್ಯವಾಗಿ ಕಂಪ್ರೆಸರ್, ಫ್ರಿಜ್ಜಿನ ಒಂದು ಹೃದಯ ಭಾಗ ಅಂದ್ರೇ ಕಂಪ್ರೆಸರ್. ಇದು ಅತಿಯಾಗಿ ಬಿಸಿಯಾದಾಗ ಫ್ರಿಜ್ ಹಾನಿಯಾಗುತ್ತೆ. ಇದು ಸ್ಫೋಟ ಆಗೋ ಚಾನ್ಸಸ್ ಆವಾಗ ಮಾತ್ರ ಹೆಚ್ಚಾಗಿರುತ್ತೆ. ಆದ್ದರಿಂದ ಫ್ರಿಜ್ಜನ್ನು ಯಾವಾಗಲೂ ತಂಪಾಗಿರುವಂಥ ಮತ್ತು ಗಾಳಿ ಆಡುವಂಥ ಸ್ಥಳದಲ್ಲಿ ಇಡಬೇಕು. ಅತಿಯಾಗಿ ಗೋಡೆಗೆ ಅಂಟಿಕೊಂಡು ಕೂಡ ನಿಮ್ಮ ಮನೆಯಲ್ಲಿ ಫ್ರಿಜ್ಜನ್ನು ಇಡಬೇಡಿ. ಮಧ್ಯ ಫ್ರಿಜ್ಜಿನ ಹಿಂಭಾಗಕ್ಕೆ ಗಾಳಿ ಬಡಿತಾ ಇರಬೇಕು, ಅಷ್ಟು ಜಾಗವನ್ನು ಬಿಟ್ಟು ಫ್ರಿಜ್ಜನ್ನು ಇರಿಸಿ. ಇದರಿಂದ ಫ್ರಿಜ್ ಬ್ಲಾಸ್ಟ್ ಕೂಡ ಆಗೋದಿಲ್ಲ, ನಿಮ್ಮ ಆರೋಗ್ಯ ಕೂಡ ಹೆಲ್ದಿಯಾಗಿರುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಬೇಸಿಗೆಯಲ್ಲಿ ಫ್ರಿಜ್ಜನ್ನು ಯಾವ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು ಅಂತ. ಇದೇ ತರಹದ ಪ್ರತಿದಿನದ ಜೀವನಕ್ಕೆ ಮಾರ್ಗಸೂಚಿಯಾಗುವಂತಹ ಹೆಚ್ಚಿನ ಮಾಹಿತಿಯನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗ್ತೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.